ಸುಜಾತ ಭಟ್, ಸುವರ್ಣ ನ್ಯೂಸ್ ಚಾನೆಲ್ನವರು ಸುಜಾತ ಭಟ್ ಕಾಣೆಯಾಗಿದ್ದಾರೆ, ಸುಜಾತ ಭಟ್ ಇಲ್ಲ ಅಂತ ಹೇಳುವಂತಹ ಒಂದು ನ್ಯೂಸ್ ವರದಿಯನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸುಜಾತ ಭಟ್ ಎಲ್ಲೂ ಹೋಗಲಿಲ್ಲ, ಇಲ್ಲೇ ಇದ್ದಾರೆ. ಎಲ್ಲಿ ಇರಬೇಕಾಗಿರುವ ಜಾಗದಲ್ಲಿ ಅಲ್ಲಿದ್ದಾರೆ. ಇವರಿಗೆ ಬೇರೆ ಏನು ಕೆಲಸ ಇಲ್ಲ. ಸುಜಾತ ಭಟ್ ಕಾಣೆಯಾಗಿದ್ದಾರೆ ಅನ್ನುವಂಥದ್ದನ್ನು ಹೇಳ್ಕೊಂಡು ನ್ಯೂಸ್ ಚಾನಲಲ್ಲಿ ಎಲ್ಲ ಸ್ಯಾಟಲೈಟ್ ಚಾನಲ್ನವರು ಇದು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಕೇಳ್ತಾ ಇರೋದು ನನ್ನ ಮಗಳ ಅಸ್ಥಿ ಪಂಜರ ಅಷ್ಟೇ. ಸಿಕ್ಕಿದ್ರೆ ಕೊಡಿ, DNA match ಆದರೆ ನನ್ನ ಮಗಳ ಅಸ್ಥಿ ಪಂಜರ ಕೊಟ್ಟರೆ ನಾನು ಅದನ್ನು ಹಿಂದೂ ಸಂಪ್ರದಾಯದ ಪ್ರಕಾರ, ಸನಾತನ ಹಿಂದೂ ಸಂಪ್ರದಾಯದ ಪ್ರಕಾರ ನಾನು ಮಾಡಬೇಕು ಅನ್ನುವಂಥ ಒಂದು ಇದರಲ್ಲಿ ಇದ್ದೇನೆ. ಅದಷ್ಟು ಬಿಟ್ಟು ನಾನು ಬೇರೆ ಏನು ನಾನು ಯಾವುದನ್ನು ಕೇಳಲಿಲ್ಲ. ಇವರಿಗೆ ಏನಕ್ಕೆ ಎಷ್ಟು ದುಡ್ಡುಗಳನ್ನು ಇವರು ಎಷ್ಟು ಈ ರೀತಿ ಸುಳ್ಳು ಹೇಳ್ಕೊಂಡು ಈ ರೀತಿ ಇದು ಮಾಡಿಕೊಂಡು ಮನುಷ್ಯ ಒಂದು ಇದನ್ನು ಬೇರೆ ಇದಕ್ಕೆ ಇದು ಮಾಡಬೇಕು, ಕನ್ವರ್ಟ್ ಮಾಡಬೇಕು ಜನರ ಮೈಂಡನ್ನು ಅನ್ನುವಂಥದ್ದನ್ನು ಇವರು ಈ ರೀತಿ ಸುಳ್ಳುಗಳನ್ನು ಹೇಳ್ಕೊಂಡು ಚಾನಲ್ಗಳಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾನು ಎಲ್ಲೂ ಹೋಗಲಿಲ್ಲ, ನಾನು ಇಲ್ಲೇ ಇದ್ದೀನಿ. ನನ್ನ ಮಗಳ ಅಸ್ಥಿ ಸಿಕ್ಕಿದ್ರೆ ನಾನು ಯಾರ ಜೊತೆಗಿರಬೇಕು, ಎಲ್ಲಿ ಇರಬೇಕು, ನಾನು ಅಲ್ಲಿ ಇದ್ದೀನಿ. ಇವ್ರು ಹುಡ್ಕಾಡುವಂಥ ವ್ಯವಸ್ಥೆನೂ ಮಾಡೋದು ಬೇಡ ದಯವಿಟ್ಟು.
ಬಂಧುಗಳೇ, ಈ ವಿಡಿಯೋವನ್ನು ನೋಡಿ. ಒಬ್ಬ ವಯೋವೃದ್ಧ ತಾಯಿ ತನ್ನ ಮಗಳ ಅಸ್ಥಿಗೋಸ್ಕರವಾಗಿ ಅರ್ಜಿ ಸಲ್ಲಿಸ್ತಾ ಇದ್ರೆ, ಈ ಜವಾಬ್ದಾರಿಯುತವಾದ ಸುವರ್ಣ ವಾಹಿನಿಯ ಚಾನೆಲ್ ಸುಜಾತಭಟ್ ಕಾಣೆಯಾಗಿದ್ದಾರೆ, ಅವರ ಬಾಡಿಗೆ ಮನೆಯಲ್ಲಿಲ್ಲ, ಅವರು ಇನ್ನೊಂದು ಕಡೆ ಇದ್ದಾರೆ, ಅವರು ಬ್ಯಾಂಕ್ ಅಕೌಂಟು, ನಾಮಿನಿ ಎಲ್ಲವನ್ನ ತೋರಿಸಿ ಜಗತ್ತಿನ ಮುಂದೆ ಬೆತ್ತಲಾಗ್ತಾ ಇದ್ದಾರಲ್ರಿ. ನಿಜಕ್ಕೂ ನಾಚಿಕೆ ಆಗಲ್ವೇನ್ರಿ ಸ್ಯಾಟಲೈಟ್ ಚಾನೆಲ್ಗಳವ್ರಿಗೆ? ನಾಚಿಕೆ ಆಗಲ್ವಾ? ಯಾವ ವಿಚಾರವನ್ನು ಮಾತನಾಡಬೇಕು, ಯಾವ ವಿಚಾರವನ್ನು ಧ್ವನಿ ಎತ್ತಬೇಕು ಅನ್ನೋದು ಗೊತ್ತಾಗ್ತಾ ಇಲ್ವಾ? ನೋಡಿ, ಸುಜಾತಭಟ್ ಅವರು ಹೇಳ್ತಾ ಇದ್ದಾರೆ, ಆ ಚಾನಲನ್ನು ತೋರಿಸ್ಕೊಂಡು ಅವರ ಮನೆಯಿಂದ ವಿಡಿಯೋ ಮಾಡ್ತಾ ಇದ್ದಾರೆ. ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಇವರು? ಯಾರನ್ನ ಉಳಿಸ್ಲಿಕ್ಕೆ? ಇಡೀ ಪತ್ರಿಕೋದ್ಯಮದ ಮರ್ಯಾದೆಯನ್ನ ಹಾಳು ಮಾಡ್ತಾ ಇದ್ದಾರಲ್ರಿ ಇವರು. ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಅದನ್ನೇ ಹೇಳ್ತಾ ಇರ್ಬೋದು, ಪತ್ರಿಕೋದ್ಯಮಕ್ಕೆ ಕಳಂಕ ತರಕ್ಕೆ ಹೋಗಬೇಡಿ, ನಿಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಸುದ್ದಿ ಮಾಡ್ಕೊಂಡು ಸುಮ್ಮನೆ ಇರಿ. ಯಾತಕ್ಕೋಸ್ಕರ ಈ ರೀತಿ ಪತ್ರಿಕೋದ್ಯಮದ ಮರ್ಯಾದೆಯನ್ನು ತೆಗಿತೀರಿ? ಎಷ್ಟು ಬಾರಿ ಹೇಳಿದ್ರು ಇವರಿಗೆ ಅರ್ಥವೇ ಆಗ್ತಾ ಇಲ್ಲ ಅಂತಂದ್ರೆ ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಅರೆ, SIT ರಚನೆ ಆಗಿದೆ, SITನಲ್ಲಿ ತನಿಖೆ ಆಗ್ತಾ ಇದೆ, 3 ಕಳೆಬರಹಗಳು ಸಿಕ್ಕಿದವೆ. ಒಂದು ಅವನು ದೂರು ಕೊಡೋಕ್ಕಿಂತ ಮುಂಚೆ ಒಂದು ತಲೆಬುರುಡೆ 164 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಮತ್ತೊಂದು ಸಿಕ್ಕಿದೆ, ಮತ್ತೊಂದು ಸಿಕ್ಕಿದೆ, ತನಿಖೆ ನಡೀತಾ ಇದೆ. ತಾಳ್ಮೆ ಅನ್ನೋದೇ ಇಲ್ಲವಲ್ಲ ಇವರಿಗೆ. ಇವರು ಸ್ಯಾಟಲೈಟ್ ಚಾನೆಲ್ಗಳು ಪತ್ರಿಕೋದ್ಯಮವನ್ನು ನಡೆಸ್ತಾ ಇರೋರು ಏನಾಗಿದ್ದಾರೆ ಅಂದರೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿದ್ದಾರೆ. ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಬದಲಾವಣೆ ಆಗಿದ್ದಾರೆ ಇವರು.
ಇವರು ನಿಜವಾದಂತಹ ತನಿಖಾ ಪತ್ರಕರ್ತರ ಪತ್ರಿಕೋದ್ಯಮ ಮಾಡ್ತಾ ಇದ್ದಾರೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಅದು ವಯೋವೃದ್ಧ ತಾಯಿ, ವಯೋವೃದ್ಧ ತಾಯಿ CID CBIನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವಯೋವೃದ್ಧ ತಾಯಿ ನನ್ನ ಮಗಳ ಕಾಣೆಯಾಗಿದ್ದಾಳೆ, ನನ್ನ ಮಗಳನ್ನು ಹುಡುಕಿ ಕೊಡಿ ಅಂತೇಳಿ ವಕೀಲರ ಮೂಲಕ SPಗೆ ದೂರು ಕೊಟ್ಟಿದ್ದಾರೆ. ಇದರ ಬೆಳವಣಿಗೆಗಳಲ್ಲಿ ಯಾವುದೂ ಸ್ಟೋರಿ ಮಾಡಿಲ್ಲ. ಇವತ್ತು ಆ ಸುಜಾತಾ ಭಟ್ ಅವರು ಕಾಣೆಯಾಗಿದ್ದಾರೆ ಅಂತ ಸ್ಟೋರಿ ಮಾಡ್ತಾ ಇದ್ದಾರೆ ಅಂತೇಳಿ ಆ ಸುಜಾತಾ ಭಟ್ ಅವರೇ ನೇರವಾಗಿ ಹೇಳ್ತಾ ಇದ್ದಾರೆ. ಈ ರೀತಿ ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ, ಎಷ್ಟು ಹಣ ತಗೊಂಡಿದ್ದೀರಿ ಅಂತೇಳಿ ಸುಜಾತಾ ಭಟ್ ಅವರು ಕೇಳ್ತಾ ಇದ್ದಾರೆ. ಉತ್ತರ ಕೊಡಿ. ಮತ್ತು ಯಾತಕ್ಕೋಸ್ಕರ ಪತ್ರಿಕೋದ್ಯಮವನ್ನು ನಡೆಸ್ತಾ ಇದ್ದೀರಿ? ಯಾತಕ್ಕೋಸ್ಕರವಾಗಿ? ಬಿಟ್ಟು ಬಿಡಿ, ನಿಮ್ಮ ಕೈನಲ್ಲಿ ಆಗೋದಿಲ್ಲ. ಪತ್ರಿಕೋದ್ಯಮ ಅನ್ನೋದು ಇದು ಸಂವಿಧಾನ ಕೊಟ್ಟಿರುವಂತಹ ಸ್ವಾತಂತ್ರ್ಯ, ನಿಮಗೆ ಪ್ರಶ್ನೆ ಕೇಳುವಂತಹ ಜನರ ಧ್ವನಿಯಾಗಲಿ ಅಂತ ಕೊಟ್ಟಿರುವುದು, ನಿಮಗೆ ನೀವೇ ಸೃಷ್ಟಿ ಮಾಡ್ಕೊಳ್ಳಿ ಅಂತಲ್ಲ. ಎಲ್ಲಿಯವರೆಗೂ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಿ? ಎಲ್ಲಿವರೆಗೂ ಹಾಳು ಮಾಡ್ತೀರಿ? ಎಲ್ಲಿಯವರೆಗೂ? ಇಡೀ ದೇಶಾದ್ಯಂತ ಸ್ಯಾಟಲೈಟ್ ಚಾನೆಲ್ಗಳನ್ನು ನೋಡಿ, ಮೊನ್ನೆ ಅಖಿಲೇಶ್ ಯಾದವ್ ರಿಪಬ್ಲಿಕ್ ಕನ್ನಡ ಲೋಗೋ ಬಂದ ತಕ್ಷಣ ಚಲೆ ಜಾವ್ ತಗ ಹೋಗೋದ್ರೆ ನಾಯಿಗೆ ಓಡಿಸ್ದಂಗೆ ಓಡಿಸ್ತಾರೆ ಒಬ್ಬ ರಾಜಕಾರಣಿ. ಒಬ್ಬ ರಾಜಕಾರಣಿ ರಿಪಬ್ಲಿಕ್ ಕನ್ನಡದ ಲೋಗವನ್ನು ನೋಡಿ ಅಚ ಅಚ ಅಂತ ಹೇಳ್ತಾನೆ. ಆ ಸ್ಥಿತಿಗೆ ತಲುಪಿದ್ದೀರಿ. ಇನ್ನೂ ಸಹ ನಿಮಗೆ ಒಂದು ಚೂರು ಸಹ ಮರ್ಯಾದೆ ಅನ್ನೋದೇ ಇಲ್ದಂಗೆ ಮಾಡ್ಕೊಂಡಿದ್ದೀರಲ್ಲ. ಎಲ್ಲಿಯವರೆಗೂ ನೀವು? ನಾವು ಗಮನಿಸ್ತಾನೇ ಇದ್ದೀವಿ. ಯಾರನ್ನ ಉಳಿಸೋದಕ್ಕೆ ಯಾವ ಸಂದೇಶ ಕೊಡಲಿಕ್ಕೆ ಹೊರಟಿದ್ದೀರಿ? ಸತ್ಯ ಹೊರಗಡೆ ಬರಲೇಬೇಕು. ಮುಸುಕುದಾರಿ ತಪ್ಪು ಮಾಡಿದರೆ ಮುಸುಕುದಾರಿಗೆ ಶಿಕ್ಷೆ ಆಗುತ್ತೆ, ವೈಟ್ ವಾಶ್ ಆಗುತ್ತೆ. ಯಾತಕ್ಕೋಸ್ಕರವಾಗಿ? ಅಜಿತ್ ಹನುಮಕ್ಕನವರು ಸೌಜನ್ಯ ಪ್ರಕರಣದಲ್ಲಿ ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತೇಳಿ ವಿದ್ಯಾರ್ಥಿಗಳ ಮುಂದೆ ಹೇಳಿದಂತಹ ವ್ಯಕ್ತಿ ಇವತ್ತಿನವರೆಗೂ ಆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನಾಗಿದೆ ಅಂತ ಕೊಟ್ಟಿಲ್ಲ. ನಾನು ಅಷ್ಟು ಡೀಪಾಗಿ ಹೋಗಿದ್ದೀನಿ ಅಂತ ಹೇಳಿದಂತಹ ವ್ಯಕ್ತಿ ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ನಿಮಗೊಂದು ಅವಕಾಶ ಸಿಕ್ಕಿದೆ, ಅದನ್ನು ಹೊರಗಡೆ ತಂದು ಹಾಕಬೇಕು. CBI court ಸಾಕ್ಷ್ಯಾಧಾರಗಳಿಲ್ಲದೆ ನಿರ್ದೋಷಿ ಅಂತ ಸಂತೋಷ್ ರಾವ್ನ ಬಿಡುಗಡೆ ಮಾಡಿದರೆ ನೀವು ಚಾಲೆಂಜ್ ಮಾಡಿ, ನಿಮ್ಮಲ್ಲಿರುವಂತಹ ಸಾಕ್ಷ್ಯಗಳನ್ನು ಇಟ್ಕೊಂಡು ಚಾಲೆಂಜ್ ಮಾಡಿ ನ್ಯಾಯ ಕೊಡಿಸಿ. ಯಾತಕ್ಕೆ ಸಂತೋಷ್ ರಾವೇ ಮಾಡಿದರೆ ಕೊಡಿಸಿ. ಅದು ಬಿಟ್ಟು ಬಿಟ್ಟು ಯಾರನ್ನೋ ದಾರಿ ತಪ್ಪಿಸೋದಕ್ಕೆ, ಯಾರನ್ನೋ ಗೂಬೆ ಕೂರಿಸೋದಕ್ಕೆ, ಮತ್ತಾರನ್ನೋ ಉಳಿಸೋದಕ್ಕೆ ಯಾತಕ್ಕೋಸ್ಕರ ಈ ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನು ಬಳಸ್ಕೊಳ್ತಾ ಇದ್ದೀರಿ ಅಜಿತ್ ಹನುಮಕ್ಕನವರೇ? ಯಾತಕ್ಕೋಸ್ಕರವಾಗಿ? ಒಂದು ಸಲ ನಾನು ಹೇಳ್ತಾ ಇರೋದೇನು ಗೊತ್ತಾ, ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳಿಗೂ ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ, ಮುಸುಕು ದಾರಿ ಯಾವತ್ತು ಬಂದನೋ, ಯಾವತ್ತು ಅಗಿಲಿಕ್ಕೆ ಪ್ರಾರಂಭ ಮಾಡಿದ್ರೋ ಆವತ್ತಿನಿಂದ ಸೌಜನ್ಯ ಪ್ರಕರಣವನ್ನು ಮುನ್ನೆಲೆಗೆ ತಂದ್ರಿ. ಸೌಜನ್ಯ ಪ್ರಕರಣಕ್ಕೂ ಮುಸುಕುದಾರಿಗೂ ಏನಾದರೂ ಸಂಬಂಧ ಇದೆಯಾ? ಸ್ಪಷ್ಟವಾಗಿ ಸರ್ಕಾರ ಹೇಳಿದೆ, ಈ SIT ತನಿಖೆ ಮಾಡೋದು ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ ಅಂತೇಳಿ. ಅದಕ್ಕೂ ಇದಕ್ಕೇನಾದರೂ ಸಂಬಂಧ ಇದೆಯಾ? ಸೌಜನ್ಯ ಪ್ರಕರಣಕ್ಕೂ SITಗೂ ಮುಸುಕುದಾರಿಗೂ ಸಂಬಂಧ ಇಲ್ಲ.
ಆದರೂ ಸಹ ಸೌಜನ್ಯ ಪ್ರಕರಣ ಮುನ್ನೆಲೆಗೆ ತಗೊಂಬಂದ್ರಿ. ರಿಪಬ್ಲಿಕ್ ಕನ್ನಡ ಇರ್ಬೋದು, ಅದು ಪವರ್ ಟಿವಿ ಇರ್ಬೋದು, ಸುವರ್ಣ ಇರ್ಬೋದು, ನೀವುಗಳೆಲ್ಲ ಮಾಡ್ತಾ ಇರ್ಬೋದು ಏನು? ಯಾವುದನ್ನೋ ಪ್ರೊಪಗಂಡ ಇಟ್ಕೊಂಡು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಕೆಲಸ ಮಾಡಿದ್ರಿ, ದಾರಿ ತಪ್ಪಿಸೋ ಅಂತ ಕೆಲಸ ಮಾಡಿದ್ರಿ. ಈಗಲೂ ಸಹ ವಯೋವೃದ್ಧ ತಾಯಿನ ನೋಡಿದ್ರೆ ನಿಮಗೆ ಕಿಂಚಿತ್ತಾದರೂ ಮನ ಕರ್ಗಲ್ಲೇನ್ರಿ ನಿಮಗೆ? ಕಿಂಚಿತ್ತಾದರೂ ಮನ ಕರ್ಗೋದಿಲ್ವಾ ನಿಮಗೆ? ಎಷ್ಟು ಸಾರಿ ಬಡ್ಕೊಳ್ಬೇಕು, ಎಷ್ಟು ಸಾರಿ ಬಾಯಿ ಬಡ್ಕೊಳ್ಬೇಕು? ಅಷ್ಟು ಅರ್ಥ ಆಗಲಿಲ್ಲ ಅಂತಂದರೆ ಮತ್ತೇನಂತ ಮಾಡ್ತೀರಿ? ಇಡೀ ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂತಹ ಕೆಲಸ ದಯಮಾಡಿ ಮಾಡಬೇಡಿ, ದಯಮಾಡಿ ಮಾಡಬೇಡಿ. ಆ ತಾಯಿ ಮಾಡ್ತಾ ಇರುವಂಥ, ಆ ತಾಯಿ ಹೇಳ್ತಾ ಇರುವಂತಹ ವಿಚಾರಗಳನ್ನು ನೋಡಿ ಕರುಣೆ ಬರಬೇಕಲ್ರಿ ನಿಮಗೆ. ಕರುಣೆ ಅನ್ನೋದೇ ಇಲ್ವಲ್ಲ ನಿಮಗೆ. ಕೊನೆಯ ಪಕ್ಷ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಪತ್ರಕರ್ತನಾಗಿ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅಂತೇಳಿ ಆತ್ಮವಿಮರ್ಶನಾದರೂ ಮಾಡ್ಕೊಳ್ಬೇಕಲ್ಲ. ಮಾಡ್ಕೊಳ್ತಾ ಇದ್ದೀರಾ ನೀವು? 1% ಸಹ ನೀವು ಪತ್ರಕರ್ತರಾಗಿ ನ್ಯಾಯ ಒದಗಿಸ್ತಾ ಇಲ್ಲ, ಒಂದೇ 1% ಸಹ. ಇದು ಈ ದೇಶದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಿಮ್ಮಂತಹ ಪತ್ರಕರ್ತರು ಪತ್ರಿಕೋದ್ಯಮ ಮಾಡೋದಕ್ಕೆ ಪಕ್ಷಾತೀತವಾಗಿರ್ಬೇಕ್ರಿ, ನ್ಯಾಯದ ಪರವಾಗಿ ನಿಲ್ಲಬೇಕು, ನ್ಯಾಯದ ಪರವಾಗಿ ನಿಲ್ಲಬೇಕು, ಧ್ವನಿ ಇಲ್ಲದವರ ಪರವಾಗಿ ನಿಲ್ಲಬೇಕು. ಸುಜಾತ ಭಟ್ ಅವರು ಎಸ್ಪಿಗೆ ದೂರು ಕೊಟ್ಟಿದ್ದಾರೆ, ಅವರ ವಕೀಲರ ಮೂಲಕ ಎಸ್ಪಿಗೆ ದೂರು ಕೊಟ್ಟಿರುವಂಥದ್ದು. ಹಾದಿ ಬೀದಿನಲ್ಲಿ ಮಾತನಾಡ್ತಾ ಇಲ್ಲ. ಅದರ ಬಗ್ಗೆ ತನಿಖೆ ಮಾಡಬೇಕಲ್ಲ. ಅನನ್ಯ ಭಟ್ಟೇ ಇರಲಿಲ್ಲ ಅನ್ನೋ ರೀತಿ ಮಾತನಾಡ್ತಾ ಇದ್ದೀರಲ್ಲ, ಹುಡುಕಿ ಕೊಡಿ, ಹುಡುಕಿ ಕೊಡಿ. ಕಾನೂನು ಇದೆಯಲ್ಲ ಇವತ್ತು, ಹುಡುಕಿ ಕೊಡಿ. ಎಲ್ಲಿ ಹೋದ್ಲು ಅನನ್ಯ ಭಟ್ಟು? ಅನನ್ಯ ಭಟ್ ಇಲ್ಲ ಅಂದರೆ ಎಲ್ಲಿ ಹೋದ್ಲು? ಹುಡುಕಿ ಕೊಡಬೇಕಲ್ಲ. ಹುಡುಕಿ ಕೊಡಬೇಕಾಗಿರುವಂಥ ಕೆಲಸ ಯಾರ್ದು? ನಿಮ್ಮದೇ ತಾನೇ, ನೀವು ಪತ್ರಕರ್ತರು ತಾನೇ, ಹುಡುಕಿ ಕೊಡಿ. ಅವರು ವಕೀಲರು ದಿನ ಹೇಳ್ತಾ ಇರ್ತಾರಲ್ಲ, ಹುಡುಕಿ ಕೊಡಿ. ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗೋಕೆ ಹೋಗ್ಬೇಡ್ರಿ. ಪ್ರಾಡಕ್ಟನ್ನು ಮಾಡೋಕ್ಕೆ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಕ್ಕೆ ಹೋಗ್ಬೇಡ್ರಿ. ಪತ್ರಕರ್ತರಾಗಿ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ವರದಿಗಳನ್ನು ಮಾಡಿ ನ್ಯಾಯವನ್ನು ಕೊಡಿಸಿ. ಇದನ್ನು ನಿಮ್ಮನ್ನು ಕೇಳ್ತಾ ಇರುವಂಥದ್ದು. ದಯಮಾಡಿ ಪತ್ರಿಕೋದ್ಯಮ, ಸಂವಿಧಾನ ಕೊಟ್ಟಿರುವಂತಹ ಪತ್ರಿಕೋದ್ಯಮದ ಮರ್ಯಾದೆಯನ್ನು ಹಾಳು ಮಾಡಬೇಡಿ. ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸಂವಿಧಾನದ ವಿರೋಧಿಗಳಾಗಿ ಯಾರು ಕೆಲಸ ಮಾಡ್ತಾ ಇದ್ದಾರೋ, ಸಂವಿಧಾನದ ಆಶಯಗಳನ್ನು ಯಾರು ತಲುಪಿಸ್ತಾ ಇಲ್ವೋ ಅವರಿಗೆ ನಾವು ಮನವಿ ಮಾಡ್ಕೊಳ್ತಾ ಇರೋದು ಇಷ್ಟೇ. ಸಂವಿಧಾನ ಅನ್ನೋದು ಸಂವಿಧಾನ ನಮಗೆ ಕೊಟ್ಟಿರುವಂತಹ ಶಕ್ತಿ ಅದು. ಅದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಯಾರನ್ನೋ ಕಾಪಾಡೋದಕ್ಕೆ, ಯಾರನ್ನೋ ಮೆಚ್ಚೋದಕ್ಕೆ, ವೈಯಕ್ತಿಕ ಲಾಭಗಳಿಗೋಸ್ಕರ ಬಳಸ್ಕೊಳ್ಳೋಕೆ ಹೋಗ್ಬೇಡಿ.